ಹಾಯ್ ಮಾನ್ಸ್, ಬೆಂಕಿ ಅಪ್ಡೇಟ್ ಏನು ಗೊತ್ತಾ? ಸಿ ಎಸ್ ಕೆ ಬಂದ್ಬಿಟ್ಟು ಈ ಸಲ ಅಪ್ಡೇಟ್ ಅನ್ನ ಹೊರ ಹಾಕಿದ್ದಾರೆ. ಸಿ ಎಸ್ ಕೆದವರು ಬಂದ್ಬಿಟ್ಟು ಟ್ರೇಡ್ ಅನ್ನ ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಹಾಗೆ ಈ ಸಲ ಬಂದ್ಬಿಟ್ಟು ಸಿ ಎಸ್ ಕೆದವರು ಸಂಜು ಸ್ಯಾಮ್ಸನ್ ಅವರನ್ನ ಖರೀದಿಗೆ ಒಂದು ಆಕ್ಷನ್ ನಲ್ಲಿ ಮುಂದೆ ಹೋಗೋಕ್ಕೂ ಮೊದಲನೇ ಟ್ರೇಡ್ ಮುಖಾಂತರ ಅವರನ್ನ ಖರೀದಿ ಮಾಡೋದಕ್ಕೆ ನಿರ್ಧಾರ ಕೂಡ ಮಾಡಿದ್ದಾರೆ. ಹಾಗೆ ಆರ್ ಆರ್ಗೆ ಕೂಡ ಮುಂದೆ ಅಪ್ರೋಚ್ ಅನ್ನು ಕೂಡ ಇಟ್ಟಿದ್ದಾರೆ. ಈ ಸಲ ಟ್ರೇಡ್ ಕನ್ಫರ್ಮ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹೋದ ಸಲ ಏನಾಗಿತ್ತು, ಆರ್ ಆರ್ ಬಂದ್ಬಿಟ್ಟು ಡಿಮ್ಯಾಂಡ್ ಮಾಡಿತ್ತು ಯಾರ್ಯಾರನ್ನ, ಋತುರಾಜ್ ಗಾಯಕ್ವಾಡ್ ಹಾಗೆ ಶಿವಮ್ ದುಬೆ ಅಂಡ್ ರವೀಂದ್ರ ಜಡೇಜಾ ಅವರ ಇವು ಮೂರು ಜನರನ್ನ ಕೊಡಬೇಕು, ನಾವು ಬಂದ್ಬಿಟ್ಟು ನಿಮಗೆ ಸಂಜು ಸ್ಯಾಮ್ಸನ್ ಅವ್ರನ್ನ ನಿಮ್ಮ ಟೀಮ್ಗೆ ಕೊಡ್ತೀವಿ ಅಂತ ಡಿಮ್ಯಾಂಡ್ ಇಟ್ಟಿತ್ತು. ಆದರೆ ಈ ಡಿಮ್ಯಾಂಡ್ ಅನ್ನ ಬಂದ್ಬಿಟ್ಟು ಸಿ ಎಸ್ ಕೆ ಇದನ್ನ ರಿಜೆಕ್ಟ್ ಮಾಡಿತ್ತು. ಹೀಗಾಗಿ ಹೋದ ಸರಿ ಈ ಡೀಲ್ ಕೂಡ ಕ್ಯಾನ್ಸಲ್ ಆಗಿತ್ತು, ಹಾಗೆ ರಿಜೆಕ್ಟ್ ಕೂಡ ಆಗಿದೆ. ಅಂಡ್ ಈ this time ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ ಸಿ ಎಸ್ ಕೆ ದವ್ರ ಮುಂದೆ ಆರ್ ಆರ್ ಅವರು ಮತ್ತೊಂದು ಡೀಲ್ ಅನ್ನ ಇಟ್ಟಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ ಈ ಟೈಮ್ ಬಂದ್ಬಿಟ್ಟು ಆರ್ ಆರ್ ಬಂದ್ಬಿಟ್ಟು ತಮ್ಮ ಡಿಮ್ಯಾಂಡ್ ಅನ್ನು ಕೂಡ ಇವಾಗ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಆರ್ ಆರ್ ನವರು ಬಂದ್ಬಿಟ್ಟು ನಮಗೆ Jadeja and baby A B D ಖ್ಯಾತಿಯ ಡೆವಾಲ್ಡ್ ಬ್ರೆವಿಸ್ ಅವ್ರನ್ನ ನಮಗೆ ಕೊಡಿ, ಹಾಗೆ ಟ್ರೇಡ್ ಆಫರ್ ಅನ್ನು ಕೂಡ ನಾವು ಕೂಡ ಕನ್ಫರ್ಮ್ ಮಾಡ್ತೀವಿ, ನೀವು ಬಂದ್ಬಿಟ್ಟು ನಮಗೆ ಸಂಜು ಸ್ಯಾಮ್ಸನ್ ಅವ್ರನ್ನ ಕೊಡಿ ಸಾಕಂತ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಅವರು ಕೂಡ ಆರ್ ಆರ್ ಮ್ಯಾನೇಜ್ಮೆಂಟ್ ಜೋಡಿ ಮಾತಾಡಿದ್ದಾರೆ. ಟ್ರೇಡ್ ಕೂಡ ಆಲ್ಮೋಸ್ಟ್ ಕನ್ಫರ್ಮ್ ಆಗಿಬಿಟ್ಟಿದೆ. ಯಾಕಪ್ಪ ಅಂತಂದ್ರೆ ಟ್ರೇಡ್ ಪ್ರಕಾರ ಇನ್ನೇನು ಆಲ್ಮೋಸ್ಟ್ ಇನ್ನೇನು I P L ಕೂಡ ಹತ್ರ ಬರ್ತಾ ಇದೆ, ಹಾಗಾಗಿ ಟ್ರೇಡ್ ಕೂಡ ಕನ್ಫರ್ಮ್ ಆಗಿದೆ. ಆದ್ರೆ ಇನ್ನೊಂದೇನಪ್ಪಾ ಅಂತಂದ್ರೆ ಸಿ ಎಸ್ ಕೆ ಬಂದ್ಬಿಟ್ಟು ನಾವು ಡೆವಾಲ್ಡ್ ಬ್ರೆವಿಸ್ ಅನ್ನ ಕೊಡೋದಿಲ್ಲ ಅಂಡ್ ಹಾಗೆ ಜಡ್ಡು ಅವ್ರನ್ನ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹೀಗಾಗಿ ಈ ಸಲ ಜಡ್ಡು ಸಿ ಎಸ್ ಕೆ ತಂಡವನ್ನ ಬಿಟ್ಟು ಅಗಲುವ ಸಾಧ್ಯತೆ ತುಂಬಾನೇ ಜಾಸ್ತಿ ಆಗಿದೆ. ಹಾಗೆ ಸಿ ಎಸ್ ಕೆ ದವರು ಕೂಡ ಜಡೇಜಾ ಅವರನ್ನ ಕೊಡೋದಕ್ಕೆ ಸಿದ್ಧ ಕೂಡ ಆಗಿದೆ ಅಂಡ್ ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಈ ಸರಿ ನಾವು ಜಡೇಜಾನವರನ್ನ ಕೊಡ್ತೀವಿ, ಆದ್ರೆ ಡೆವಾಲ್ಡ್ ಬ್ರೆವಿಸ್ ಅವರನ್ನ ನಾವು ನಿಮ್ಮ ತಂಡಕ್ಕೆ ಕೊಡೋದಿಲ್ಲ, ನೀವು ಬಂದ್ಬಿಟ್ಟು ಸಂಜು ಸ್ಯಾಮ್ಸನ್ ಅವರ ಕೊಡಿ ಅಂತ ಕೂಡ ಹೇಳಿದ್ದಾರೆ. ಆಲ್ಮೋಸ್ಟ್ ಡೀಲ್ ಕೂಡ ಕನ್ಫರ್ಮ್ ಆಗಿದೆ. ಈ ಸಲ ಬಂದ್ಬಿಟ್ಟು ಡೆವಾಲ್ಡ್ ಬ್ರೆವಿಸ್ ಅವರು ಸಿ ಎಸ್ ಕೆ ನಲ್ಲಿ ಆಡ್ತಾರೆ. ಆದ್ರೆ ಧೋನಿ ನೆಚ್ಚಿನ ಆಟಗಾರರಾದಂತ ರವೀಂದರ್ ಜಡೇಜಾ ಅವರು ಬಂದ್ಬಿಟ್ಟು ಈ ಸಲ ಆರ್ ಆರ್ ತಂಡದಲ್ಲಿ ಆಡುವ ಸಾಧ್ಯತೆ ತುಂಬಾನೇ ಇದೆ. ಆದ್ರೆ ಈ ಸರಿ ಡೀಲ್ ಕೂಡ ಕನ್ಫರ್ಮ್ ಆಗಿದೆ, ಆರ್ ಆರ್ ನಲ್ಲಿ ಆಡೇ ಆಡ್ತಾರೆ ಹಂಡ್ರೆಡ್ ಪರ್ಸೆಂಟೇಜ್. ಇದೇ ತರದ ಬೆಂಕಿ ಅಪ್ಡೇಟ್ಸ್ ಆಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.